ಎಲ್ಲ ಕ್ಷೇತ್ರದಿಂದ ಐದೈದು ಜನರನ್ನು ನಾವು ಆಯ್ಕೆ ಮಾಡಿಕೊಂಡು ಇವತ್ತು ಸನ್ಮಾನಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಕರ್ನಾಟಕದ ಮೂಲೆ ಮೂಲೆಗಳಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಈ ಒಂದು ಸಂದೇಶವನ್ನು ತಲುಪಿಸಿ.
ಕಲಾವಿದರಿಗೆಲ್ಲ ಸನ್ಮಾನ ಮಾಡಬೇಕು ಅಂತ ಕ ಸನ್ಮಾನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮಗೆ ತುಂಬ ಖುಷಿ ಆಗ್ತಾ ಇದೆ ಒಳ್ಳೆಯ ಕಲಾವಿದರಿಗೆಲ್ಲ.
ಒಳ್ಳೆಯ ಸಂತೋಷವಾಗ್ತಾ ಇದೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿ.
ಸಂಘ ಸಂಸ್ಥೆಗಳು ಕಲಾವಿದರನ್ನ ಗುರುತಿಸಿ ಕರೆಸ್ಕೊಡ್ತಾ ಇರೋಂಥದ್ದು ತುಂಬ ಸಂತೋಷ.
ನಮ್ಮ ಹೆಸರು ನರೇಶ್ ಅಂತ, ತಿಪಟೂರು ತಾಲೂಕು ಕೋಟ್ನಾಯಕನಹಳ್ಳಿಯಿಂದ ಬಂದಿದ್ದೀವಿ ಸರ್. ನೋಡಿ ಸರ್, ಕಲಾವಿದರುಗಳು ನಾವೆಲ್ಲ ಬಂದಿರತಕ್ಕಂಥವ್ರು ಇಲ್ಲಿ ಸಾಹಿತ್ಯ, ಕಲೆ, ಹಾಗೆ ಒಂದು ಜನಪದ ಕಲಾವಿದರುಗಳು, ಎಲ್ಲ ಒಂದು ಕ್ಷೇತ್ರದ ಕಲಾವಿದರುಗಳು ಎಲ್ಲರೂ ಬಂದಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಸರ್ಕಾರದವರು ಎಲ್ಲ ಕಲಾವಿದರನ್ನ ಗುರುತಿಸಿ ಪ್ರಶಸ್ತಿಗಳನ್ನ ಕೊಡಲಿಕ್ಕಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಮ್ಮ ಚೇತನ ಫೌಂಡೇಶನ್ ಧಾರವಾಡ ಚಂದ್ರಶೇಖರ ಮಾಡಲಗೇರಿಯವರು ಮತ್ತು ಗಡಿನಾಡ ಸಾಹಿತ್ಯ ಪರಿಷತ್ತಿನ ವಾಣಿ ಮೇಡಮ್ ಅವರೆಲ್ಲ ಸೇರಿ ಇಂಥ ಒಂದು ಕ ಕನ್ನಡದ ಕಲಾವಿದರುಗಳಿಗೆ ಒಂದು ಏನಾದ್ರು ಒಂದು ಗೌರವವನ್ನು ನಾವು ಅರ್ಪಿಸಬೇಕು, ಅವರಿಗೆ ಒಂದು ಈ ಒಂದು ಗೌರವ ಸಲ್ಲಬೇಕು ಅನ್ನೋ ದೃಷ್ಟಿಯಿಂದ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಕರ್ನಾಟಕದ ಮೂಲೆ ಮೂಲೆಗಳಿರ್ತಕ್ಕಂಥ ಎಲ್ಲ ಕಲಾವಿದರುಗಳಿಗೆ ಈ ಒಂದು ಸಂದೇಶವನ್ನು ತಲುಪಿಸಿ ಅಂತನ್ನೆಲ್ಲ ಗುರುತಿಸಿ ಈ ಒಂದು ಜಾಗದಲ್ಲಿ ಎಲ್ಲರನ್ನೂ ಕ್ರೋಢೀಕರಿಸಿ ಅವರಿಗೆ ಒಂದು ಸನ್ಮಾನ ಅಥವಾ ಒಂದು ಪ್ರಶಸ್ತಿಗಳನ್ನು ಅವ್ರಿಗೆಲ್ಲರಿಗೂ ಪ್ರದಾನ ಮಾಡ್ತಾ ಇದ್ದಾರೆ. ನಮಗೆ ಒಂದು ಖುಷಿ ತಂದಿದೆ. ಯಾಕೆಂದರೆ ಎಲ್ಲರೂ ಸರ್ಕಾರದಿಂದ, ಸರ್ಕಾರ ಎಲ್ಲರಿಗೂ ಕೊಡಲಿಕ್ಕಾಗಲ್ಲ. ಆ ಒಂದು ಕ ಪ್ರಶಸ್ತಿ ತಗೋಬೇಕು ಅನ್ನೋ ಒಂದು ಆಸೆಯನ್ನು ಕಲಾವಿದರುಗಳಿಗೆ ಈ ಮೂಲಕವಾಗಿ ಅವರು ಒಂದು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಇಲ್ಲಿ ಸುಮಾರು ಇದೊಂದು ಇವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಎಪ್ಪತ್ತೇಳು ವರ್ಷದ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಒಂದು ಎಪ್ಪತ್ತೇಳು ಜನಕ್ಕೆ ಅವರು ಕೊಡಬೇಕು, ಅದರ ಮೇಲೆ ನಮಗೆ ಸಾಧ್ಯವಾಗುತ್ತೋ ಇಲ್ವೋ ಅನ್ನೋ ಅನುಮಾನದಲ್ಲಿದ್ದರು. ಆದರೂ ಸಹ ಅದರ ಮೇಲೇ ಹಾಕ್ತಾ ಇದೆ. ಇವಾಗ ಎಪ್ಪತ್ತೇಳು ಜನ ಮೀರಿ ಎಲ್ಲ ಕ್ಷೇತ್ರದಿಂದ ಹಾರಿಸಿ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಒಂದು ಭಾರತ ಸೇವಾ ರತ್ನ ಅಂತೇಳಿ, ಇನ್ನೊಂದು ಭಾರತ ಭೂಷಣ ರಾಷ್ಟ್ರೀಯ ಪ್ರಶಸ್ತಿ ಅಂತೇಳಿ, ಮತ್ತು ಜ್ಞಾನಭಾರತಿ ಶಿಕ್ಷಕ ಶಿಕ್ಷಕಿಯರಿಗೆ ಶಿಕ್ಷಕರ ಪ್ರಶಸ್ತಿ ಅಂತ ಹೇಳ್ಬಿಟ್ಟು ಪ್ರದಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಮಾರಂಭ ಒಂದು ಒಳ್ಳೆ ಸಾರ್ಥಕವಾದಂಥ ಸಮಾರಂಭ ಅಂತ ಅನ್ನಿಸ್ತಾ ಇದೆ ನಮಗೆ ಪ್ರಾರಂಭದಲ್ಲೇ. ಸರ್, ನಾವು ತಿಪಟೂರು, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಒಂದು ಹಳ್ಳಿಯಿಂದ ಬಂದಿದ್ದೀವಿ, ಕೋಟೆ ನಾಯಕನ ಹಳ್ಳಿ ಅಂತೇಳಿ. ಅಲ್ಲಿಂದ ನಾವು ಸುಮಾರು ಒಂದು ಹದಿನಾಲ್ಕು ಹದಿನೈದು ಜನ ಕಲಾವಿದರುಗಳು ನಮ್ಮ ಅಕ್ಕಪಕ್ಕದ ತಾಲೂಕು ಜಿಲ್ಲೆಗಳಿಂದಲೂ ಸಹ ನಾವು ಅವರೆಲ್ಲರಿಗೂ ಈ ಒಂದು ವಿಷಯವನ್ನು ಮುಟ್ಟಿಸಿ ಅವ್ರನ್ನೆಲ್ಲರನ್ನ ಕರೆತಂದಿದ್ದೀವಿ ಸರ್. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಅವರು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಇದು ನಮಗೆ ಸುಲಭವಾದ ಕಾರ್ಯಕ್ರಮ ಇಲ್ಲ. ಯಾಕೆಂದರೆ ಬೇರೆ ಎಲ್ಲ ಕಡೆಗಳಿಂದ ಕಲಾವಿದರನ್ನ ಕರೆಸಿ ಈ ಒಂದು ಕಾರ್ಯಕ್ರಮ ಮಾಡೋದು ಮತ್ತು ಎಲ್ಲ ಸಂಪನ್ಮೂಲಗಳನ್ನ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ಮಾಡ್ತಕ್ಕಂಥದ್ದು ಸುಲಭವಾದ ಕೆಲಸ ಅಲ್ಲ. ಈ ಒಂದು ಕಾರ್ಯಕ್ರಮನ ಅವ್ರು ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ದೊಡ್ಡ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಮಾಡಬೇಕಾಗಿರೋಂಥ ಕೆಲಸನ ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಹಾಗಾಗಿ ನಾವು ಅವ್ರಿಗೆಲ್ಲರಿಗೂ ನಮ್ಮೆಲ್ಲ ಕಲಾವಿದರ ಪರವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತೀವಿ. ಇದು <laughs> ಸನ್ಮಾನ ಅಂದಾಗ ಒಂದು ದೊಡ್ಡ ಜವಾಬ್ದಾರಿ ಅಂತಲೇ ಅನಿಸುತ್ತೆ. ಯಾಕೆಂದರೆ ಸನ್ಮಾನ ಅಂತಂದರೆ ಬರೀ ನಾವು ಟಿ ವಿ ಮುಂದೆ ಬರೋದಾಗಲಿ ಅಥವಾ ಪೇಪರ್ಗಳಲ್ಲಿ ಬರೋದು ಅಂತಲ್ಲ. ಈ ಒಂದು ಸನ್ಮಾನವನ್ನು ನಾವು ತಗೊಂಡಾಗ ನಮ್ಮ ಜವಾಬ್ದಾರಿ ನೂರು ಮಡಿ ಜಾಸ್ತಿ ಆಗುತ್ತೆ. ಯಾಕೆಂದರೆ ನಾವು ಅದ್ರ ಆ ನಿಟ್ಟಿನಲ್ಲಿ ಕಲೆಯ ಒಂದು ಹಾದಿಯಲ್ಲಿ, ಸಾಧನೆ ಹಾದಿಯಲ್ಲಿ ನಾವು ಇನ್ನೂ ಪ್ರಾಮಾಣಿಕವಾಗಿ ನಾವು ಸಾಧನೆಯನ್ನು ಮಾಡಬೇಕು ಅನ್ನೋದನ್ನು ಈ ಒಂದು ಸನ್ಮಾನಗಳಾಗಲಿ ಅಭಿನಂದನೆಗಳಾಗಿ ನಮಗೆ ಜವಾಬ್ದಾರಿಯನ್ನು ಕೊಡುತ್ತೆ ಅಂತ ನಮಗನ್ಸುತ್ತೆ.
ಜಯಣ್ಣ ಸಹ ನಾವು ಹಳ್ಳಿ ಕಲಾವಿದರು. ನಮಗೆ ಸರ್ಕಾರದಿಂದ ಯಾವ ಸವಲತ್ತು ಇಲ್ಲ ಕಲಾವಿದರಿಗೆ. ಅಂಥವ್ರನ್ನೆಲ್ಲ ಗುರುತಿಸಿ ನಮ್ಮ ಚಂದ್ರಶೇಖರ್ ಸರ್ ಅವರು ಕರೆಸಿ ನಮ್ಮನ್ನೆಲ್ಲ ಗುರುತಿಸಿ ಒಂದು ಕಲಾವಿದರಿಗೆಲ್ಲ ಸನ್ಮಾನ ಮಾಡಬೇಕು ಅಂತ ಕ ಸನ್ಮಾನ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಮಗೆ ತುಂಬ ಖುಷಿ ಆಗ್ತಾಯಿದೆ ಹಳ್ಳಿಯ ಕಲಾವಿದರಿಗೆಲ್ಲ. ನಾವು ಬಾಣಾವರ ಮಂಜುನಾಥನ ಕೊಪ್ಪಳ ಅಂತ ಹಳ್ಳಿ ಗ್ರಾಮಸ್ಥರು ನಾವು.
ನನ್ನ ಹೆಸರು ಪರಮೇಶ್ವರಯ್ಯ, ತಿಪಟೂರು ತಾಲೂಕು ಆಲ್ದಳ್ಳಿ ಗ್ರಾಮ. ನಾವು ಹಳ್ಳಿಯವರು, ಅಲ್ಲಿಂದ ನಾವು ಬಂದಿದ್ದೀವಿ. ನಮ್ಮದು ರಂಗಭೂಮಿ ಕಲಾವಿದರು. ಹಲವಾರು ನಾಟಕಗಳನ್ನು ಹಳ್ಳಿಗಳಲ್ಲಿ ಮಾಡಿ ನಾವು ಇದುವರೆಗೂ ಒಂದು ಅರುವತ್ತು ಎಪ್ಪತ್ತು ನಾಟಕಗಳು ಮಾಡಿ ಇದು ಮಾಡಿದ್ವಿ, ಪ್ರಾಕ್ಟೀಸ್ ಮಾಡಿ ಇಲ್ಲಿಗೆ ಬಂದಿದ್ದೀವಿ.
ಇಲ್ಲಿ ಬಂದು ಏನು ಅನ್ನಿಸ್ತಾ ಇದೆ ಸರ್ ನಿಮಗೆ?
ಒಳ್ಳೆಯ ಸಂತೋಷವಾಗ್ತಾಯಿದೆ. ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಸರ್ಕಾರದಿಂದ ಯಾವ ಸೌಲಭ್ಯಗಳನ್ನು ಕೊಡಲಿ ಅಂತ ನಾವು ಆಶಿಸುತ್ತೇವೆ.
ಬಂದಿದ್ದೀವಿ. ಇಲ್ಲಿ ಜನಗಣಮನ ಇದು ಇದು ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಬಂದು ನಮಗೂ ಜನ ಪ್ರಶಸ್ತಿ ಪ್ರದಾನ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದು ನಾವು ಅಲ್ಲಿಂದ ತಿಪ್ಟೂರಿಂದ ಬಂದಿದ್ದೀವಿ ಸರ್ ನಾವು ಅಷ್ಟೇ.
ಇದು ಗಣರಾಜ್ಯೋತ್ಸವದ ನಿಮಿತ್ತ ಪ್ರತಿ ವರ್ಷ ನಾವು ಜನಗಣಮನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಾವ್ಯವಾಚನ, ಸೈನಿಕರಿಗೆ ಸನ್ಮಾನ, ಕವಿ ಕಲಾವಿದರಿಗೆ ಸನ್ಮಾನ ಇವನ್ನೆಲ್ಲ ಮಾಡ್ತಾಯಿದ್ದೀವಿ. ಜೊತೆಗೆ ನಮಗೆ ವಾಣಿಶ್ರೀ ಕಾಸರಗೋಡು ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರು ಕೂಡ ಗಡಿನಾಡ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂತ ಒಂದು ಸಂಸ್ಥೆಯನ್ನು ಆರಂಭಿಸಿ ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾಯಿದ್ದಾರೆ. ಈಗ ಇಬ್ಬರು ಸಂಘಟಕರು ಸೇರಿ ಒಂದು ಅತಿ ದೊಡ್ಡ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ, ಸಹಯೋಗ ಎಲ್ಲ ಬೇಕಾಗತ್ತೆ. ನಲವತ್ತು ಜನಕ್ಕೆ ಸಹ ಇನ್ಕ್ಲೂಡಿಂಗ್ ಸೈನಿಕರು, ಶಿಕ್ಷಕರು ಮತ್ತು ಸಮ ಸಮಾಜ ಸೇವಕರು, ರಂಗಭೂಮಿ ಕಲಾವಿದರು, ಸಂಗೀತ ಕಲಾವಿದರು, ಎಲ್ಲ ಕ್ಷೇತ್ರದಿಂದ ಐದೈದು ಜನರನ್ನು ನಾವು ಆಯ್ಕೆ ಮಾಡಿಕೊಂಡು ಇವತ್ತು ಸನ್ಮಾನಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಇದು ನಮ್ಮ ಚೇತನ ಫೌಂಡೇಶನಿನ ಎರಡು ನೂರ ಐವತ್ತೈದನೇ ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮಾಡ್ಕೊಂಬರ್ತಾ ಇದ್ದೀರಾ?
ಇದು ನಮ್ಮದು ಹತ್ತನೇ ವರ್ಷ ಸರ್, ದಶಮಾನೋತ್ಸವ ಸಂಭ್ರಮದಲ್ಲಿದೆ.
ಎಲ್ಲೆಲ್ಲಿ ಮಾಡ್ಕೊಂಬರ್ತಾ ಇದ್ದೀರಾ
ಪೂರ್ಣ ಸಂಪೂರ್ಣ ಕರ್ನಾಟಕ ತುಂಬ ಅಲ್ಲೇ ಬೆಂಗಳೂರು, ಮೈಸೂರು, ಬೆಳಗಾವಿ, ಚಿತ್ರದುರ್ಗ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ ಹೀಗೆ ಪ್ರತಿ ಜಿಲ್ಲೆಯಲ್ಲಿ ಆಯೋಜಿಸ್ತಾ ಬರ್ತಾ ಇದ್ದೀವಿ. ಇದು ನಮ್ಮದು ಎರಡುನೂರ ಐವತ್ತೈದನೇ ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಸಹಯೋಗ ನೀಡಿರ್ತಕ್ಕಂಥ ವಾಣಿಶ್ರೀ ಕಾಸರಗೋಡು ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ,
ಸರ್? ಇವತ್ತು ಕಾರ್ಯಕ್ರಮ ಯಾರು ಗಣ್ಯ ವ್ಯಕ್ತಿಗಳು ಭಾಗಿಯಾಗ್ತಾರೆ?
ಶ್ವೇತಾ ಪ್ರಕಾಶ್ ಅವರು ಬಂದಿದ್ದಾರೆ, ಲೇಖಕಿ, ಖ್ಯಾತ ಲೇಖಕಿ ಶ್ವೇತಾ ಪ್ರಕಾಶ್ ಅವರು ಬಂದಿದ್ದಾರೆ. ಜೊತೆಗೆ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಕೂಡ ಬರ್ತಾ ಇದ್ದಾರೆ. ಹೀಗಾಗಿ ಸು ಇನ್ನೂ ಸುಮಾರು ಜನ ಕವಿ ಕಲಾವಿದರು, ಅತಿಥಿಗಳು ಎಲ್ಲ ಬಂದಿದ್ದಾರೆ. ಒಂದೊಳ್ಳೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಎಲ್ಲ ಉತ್ಸಾಹಿಗ ಗಣ್ಯರೊಂದಿಗೆ ನಾವು ಜೊತೆಯಾಗಿದ್ದೀವಿ. ಧನ್ಯವಾದಗಳು ಸರ್.
ತಮ್ಮ ಹೆಸರು ಸರ್?
Chandrashekar Madalageri.
Maruti Y S ಅಂತೇಳಿ ನಾವು ಅರಸೀಕೆರೆ ತಾಲೂಕು ಹಾಸನ ಜಿಲ್ಲೆಯಿಂದ ಬಂದಿದ್ವಿ. ನಾವು ರಂಗಭೂಮಿ ಮತ್ತು ಜಾನಪದ ಕಲಾವಿದರು. ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಸಿಕ್ಕಿದೆ ಸರ್ ನಮಗೆ, ಜಿಲ್ಲಾ ಮಟ್ಟದ್ದು ಮತ್ತು ತಾಲೂಕು ಮಟ್ಟದ್ದು. ಇವರು ಗಡಿನಾಡ ಫೌಂಡೇಶನ್ನವರು ಇಲ್ಲಿ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಅಂದರೆ ಒರಿಜಿನಲ್ ಕಲಾವಿದರಿಗೆ ಎಷ್ಟೋ ಪ್ರಶಸ್ತಿಗಳು ದಕ್ತಾ ಇಲ್ಲ ಸರ್. ಕ ಸರ್ಕಾರದಿಂದ ಕೊಡುವಂಥವೆಲ್ಲ ಇಂಪ್ಲುಯೆನ್ಸ್ ಮೇಲೆ ನಡೀತಾ ಇದ್ದಾವೆ ಅಂತ ಇಂಥ ಸಂಘ ಸಂಸ್ಥೆಯವರು ಎಲ್ಲ ಕಲಾವಿದರನ್ನು ಗುರುತು ಮಾಡಿ ಒಳ್ಳೆ ಪ್ರಶಸ್ತಿಗಳು ನೀಡ್ತಾ ಇದ್ದಾರೆ. ಹಾಗೆಯೇ ಸರ್ಕಾರದವರು ಸಹ ಒಳ್ಳೆ ಕಲಾವಿದರನ್ನು ಗುರುತಿಸಿ ಯಾವುದೇ ಇಂಪ್ಲುಯೆನ್ಸ್ ಇಲ್ದಂಗೆ ಮೂಲತಃ ಕಲಾವಿದರಿಗೆ ಪ್ರಶಸ್ತಿಗಳು ನೀಡಬೇಕು ಅನ್ನೋದು ನಮ್ಮ ಆಸೆ ಆಗಿದೆ ಸರ್. ಅದೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಇದೇ ವರ್ಷ ಬಂದಿದೆ. ಇಪ್ಪತ್ತೈದು ಇಪ್ಪತ್ತೈದನೇ ಸಾಲಲ್ಲಿ ಸಿಕ್ತು ಸರ್. ಅದು ಮೂಲ ಇವೆಲ್ಲ ಯಾವುದೇ ಇದಿಲ್ದಲೇ ನಾವು ಸುಮಾರು ಎರಡು ಸಾವಿರದ ಎರಡರಿಂದಲೂ ನಾವು ಕಲಾ ಸೇವೆ ಮಾಡಿದ್ವಿ. ಆ ಇದಕ್ಕೆ ಸಿಕ್ತು ಸರ್. ತುಂಬ ಸಂತೋಷ ಅನ್ನಿಸ್ತದೆ ಸರ್. ಇವರು ಇಂಥ ಕ ಸಂಘ ಸಂಸ್ಥೆಗಳು ಕಲಾವಿದರನ್ನ ಗುರುತಿಸಿ ಕರೆಸಿ ಕೊಡ್ತಾ ಇರೋಂಥದ್ದು ತುಂಬ ಸಂತೋಷ ಸರ್. ಅಧ್ಯಕ್ಷರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇಬ್ಬರು ವಾಣಿಶ್ರೀ ಮೇಡಮು ಮತ್ತು ಚಂದ್ರಶೇಖರ್ ಸರು ತುಂಬ ಒಳ್ಳೆ ಕೆಲಸ ಇದು. ಒಳ್ಳೆ ಎಲ್ಲ ಕಡೆ ಆಲ್ ಓವರ್ ಜಿಲ್ಲೆನಲ್ಲಿ, ಎಲ್ಲ ಜಿಲ್ಲೆನಲ್ಲೂ ಎಲ್ಲರನ್ನೂ ಗುರುತಿಸಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.